ಅದಕ್ಕ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳನ್ನ ಅರದ ತಮ್ಮ ಕಂಠದೊಳಗಾಗ್ಲಿ ತಮ್ಮ ಮಧುರ ನುಡಿಯೊಳಗಾಗ್ಲಿ ವಸ್ತಿ ಮಾಡಿರುವಂತ ನಮ್ಮ ಕುಂಬಾರಿ ಗ್ರಾಮದ ನಿಂಗಣ್ಣ ಮಾಸ್ತರ್ ಅವರು ಶಾಸ್ತ್ರಿಗಳಾದಂಥವ್ರು, ಶಾಸ್ತ್ರದ ಮ್ಯಾಲ ಶಾಸ್ತ್ರಿಗಳಾದಂಥವ್ರು.
ಅದು ಶಾಸ್ತ್ರಿಗಳು, ಹೌದಲ್ಲ? ಹೌದ್.
ಅವರ ಮಧುರ ನುಡಿ ಮಾತನ್ನ ಕೇಳಿದಂತ ಕಟುಕಂತ ಕಟುಕನ ಮನಸ್ಸು ಸಹಿತ ಕನ್ನಡಿ ಹಂಗಾಗಿರೋ ಆಗ್ಬೇಕಂತ ಮಧುರ ನುಡಿ ಹೇಳಂತವ್ರು.
ಹೌದಲ್ಲ?
ಇವತ್ತು ಆ ಮೇಳಕ್ಕ 60, ಈ ಮೇಳಕ್ಕ 60 ಕೊಟ್ಟಾರ. ಎಲ್ಲರೂ 30 ಆಗ್ಲಿ 50 ಆಗ್ಲಿ 100 ಕೊಡ್ತಾರ. ಅವ್ರು 60 ಯಾಕೆ ಕೊಟ್ಟಾರ ಅಂದ್ರೆ ಒಳಗ ಮರಬಿಟ್ಟು ಕೊಟ್ಟಾರ.
ಹೆಂಗ?
ಮಕ್ಕಳೇ ಇಬ್ಬರಿಗೆ 60 ಕೊಡ್ಲತ್ತೀನಿ ಯಾಕ?
ಯಾಕ?
ಕುಂಬಾರಿ ಊರಾಗ 60 ರೂಪಾಯಿ ತಗೊಂಡು ಅರಿವಿಲಿ ಹಾಡಿಕೆ ಮಾಡಿರ್ಲಿಕ್ಕಂದ್ರೆ ನಿಮ್ಮನ್ನ ಮಣ್ಣ ಕೊಡ್ತೀವಿ ಅಂದ್ರ ಅವ್ರು.
ಹೌದು ಹೌದಲ್ಲ?
60 ತಗೊಂಡು ಅರಿವಿಲಿ ಹಾಡಿಕೆ ಮಾಡಿ ತಿಳ್ಕೊಂಡು 61 ರೂಪಾಯಿ ಕೊಟ್ಟಾರ ಅವರಿಗೆ. ಮತ್ತು ಇಲ್ಲಿ ನನ್ನ ಕೂಡಿರುವಂತ ನನ್ನ ದೈವದವರಿಗೆ ಸಾಷ್ಟಾಂಗ ನನ್ನ ನಮಸ್ಕಾರ ತಿಳಿಸುತ್ತಾ ಮೊದಲು ನಮ್ಮ ನಿಂಗಣ ಮಾಸ್ತರಿಗೆ ತಿಳಿಸ್ಬೇಕಾಗಿದೆ.
ಗೆಣಸಿನ ಗಾಯನ ಸಂಘ ಕುಂಬಾರಿ ಅವರು ನಮ್ಮ ಕಲೆಗೆ ಮೆಚ್ಚಿ 101 ರೂಪಾಯಿ ಕಲಾವಿದರು ಕೂಡ ತುಂಬಾ ಮಿಸ್ತಕ.
ಅದೇ ರೀತಿಯಾಗಿ ಕಾಮಣ್ಣನ ಸಿಂಧಿ ಮಂದಿಯವರು ಇವರಾದ್ರೆ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು 51 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದ್ರೂ ತುಂಬಾ ಬಾರಿಗಿದ್ದೀನಿ. 10 ರೂಪಾಯಿ ಕೊಡು. ರೊಕ್ಕ ಕೊಡು, ಕೊಡ್ತಕ ಹೋಗುದಿಲ್ಲ ನೀನು.
ಯಾರು? ಏ, ಹಿಂಗೆ ಕೊಡು.
ಹಂಗ ಚಟ ಆಯ್ತದ ಹಂಗ.
ರಾಮಚಂದ್ರಣ್ಣ ಸೋಮಣ್ಣ ಹಿಮಡಿ ಅವರು ನಮ್ಮ ಕಲೆಗೆ ಮೆಚ್ಚಿ 21 ರೂಪಾಯಿ ಕಲಾಕಾರ ಕೂಡ ಅವ್ರನ್ನ ತುಂಬಾ ಮಿಸ್ತಕ.
ಅದೇ ರೀತಿಯಾಗಿ ಭೂತಾಳ ಸಿದ್ಧ ಪೈಲ್ವಾನರಾದಂಥವ್ರು ಹಾಲ ಮತದಲ್ಲಿ ಹೊಕ್ಕು ನಡೆದಾಡಿದಂತ ನಮ್ಮ ಹಿರಿಯರಾದಂಥವ್ರ ಹೆಸರು ಏನ್ರಿ ತಮ್ಮ?
ಪೈಲ್ವಾನ್ರು ಹಾಲು ಮತದವ್ರು ಹೋರಿ ಇವ್ರು.
ಅಣ್ಣಪ್ಪ ಚೆನ್ನಪ್ಪ ಶಿವಗಂಡೆ ಅವರು ನಮ್ಮ ಕಲೆಗೆ ಮೆಚ್ಚಿ 21 ರೂಪಾಯಿ ಕೊಡ್ತಾರೆ, ತುಂಬಾ ಮಿಸ್ತಕ.
ಇವ್ ನರಿ ಇದ್ದಂಗ ಹಂಗ ಬರವನ.
101 ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಹೊರಗೆ ತಂಗಿ.
ಮನ್ಸಿದಣ್ಣ ಏನಪ್ಪ ಗಂಡೆ ಅವ್ರ ನಮ್ಮ ಕಲೆಗೆ ಮೆಚ್ಚಿ ಅವ್ರಿಗೆ 51 ನಮ್ಗೆ 51 ರೂಪಾಯಿ ಕಲಾಕಾರ ಕೊಡ್ತಾರೆ, ಅವ್ರು ತುಂಬಾ ಮಿಸ್ತಕ.
ಅದೇ ರೀತಿಯಾಗಿ ಮನಸ್ಸಿದಾನಾಗ ಏನಪ್ಪ ಮಂಡ್ಯ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ 51 ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತಹ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಯಾವ ಇದೇ ಗ್ರಾಮದ ಪುಣ್ಯಾತ್ಮರಾದಂತಹ ನಮ್ಮ ವಿಠ್ಠಲ ಬೋಳೂರಿ ಅವರು ಯಾಕಂತ ಇಲ್ಲಿ ಪರ್ಯಂತರವಾಗಿ ಒಂದು ಶಿವಶಕ್ತಿ ವಕವಾನ ಮಾಡ್ಕೋತ ಬಂದಾರ. ಯಾಕಂತ ಕೇಳಿದ್ರ ಶಿವಶಕ್ತಿ ಅಂದ್ರೆ ಒಂದು ರೂಪಾಯಿ ನಾಣಿ ಎರಡು ಭಾಗ ಇದ್ದಂಗ. ಅದಕ್ಕೆ ಬಿಟ್ಟು ಅದು ಇಲ್ಲ, ಅದಕ್ಕೆ ಬಿಟ್ಟು ಅದು ಇಲ್ಲ.
ಹೌದು,
ಅದಕ್ಕೆ ಎರಡು ಒಂದೇ ರೂಪಾಯಿ ಇರ್ತದೆ, ಚಿತ್ತ ಪಟ್ಟ ಆಗಿರ್ತಾವಲ್ರಿ. ಅದಕ್ಕೆ ಒಂದೊಂದು
ಕರೆ ಆದ್ರೂ ಮೊದಲು ಯಾವ್ದು ಇರ್ತೈತೆ ಅದೇ ಹೆಚ್ಚಿಂದ್ರಲ್ಲಿ.
ಹಾ ಹಾ ಇರ್ಲಿ, ಹಾ ಇರ್ಲಿ ಇರ್ಲಿ.
ಹಾ ರೀ, ಎಲ್ಲಿ ಕೂತಿದ್ದೆ?
ಅದಕ್ಕ ಇಲ್ಲಿ ಪರ್ಯಂತರವಾಗಿ ನಮ್ಮ ವಿದ್ಯಾಶ್ರೀ ಅವರು ಅರಿವಿಲಿ ಹಾಡಿಕೆ ಮಾಡ್ರಿ ಅಂತ ತಿಳ್ಕೊಂಡು 60 ರೂಪಾಯಿ ಕೊಟ್ಟಾರಂತ ಮಾತನ್ನು ಹೇಳೋದು ಬಹಳ ಮುಖ್ಯವಾದಂತ ವಿಷಯ. ಯಾಕೆಂದ್ರೆ ಅದು ಅರಿವಿನ ಜನ್ಮ ಮರಿವಿ ಬಿದ್ದದಕ್ಕಾಗಿನೇ ಎಲ್ಲ ದುಃಖಕ್ಕೆ ಕಾರಣ ಒಳಗಾಗ್ತದೆ.
ಹೌದ್ರಿ.
ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳೆ, ಎನ್ನ ಅಂಗದಲ್ಲಿ ಆಚಾರ ತೋರಿದ ಎನ್ನ ಗುರು ಆಚಾರವೇ ಲಿಂಗ ಪೂಜೆ ಎಂದು ಅರಿವಿದ ಗುರು, ಎನ್ನ ಪ್ರಾಣದಲ್ಲಿ ಅರಿವು ತೋರಿದ ಗುರು ಅರವೇ ಜಂಗಮನೆಂದು ಅರಿವಿದ ಗುರು ನನ್ನ ಮಲ್ಲಿಕಾರ್ಜುನ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ.
ಹೌದು ಹೌದಪ್ಪ.
ಹೌದು.
ಅದಕ್ಕೆ ಅರಿವು ಬಹಳ ಮುಖ್ಯ.
ನೀವು 60 ಕೊಟ್ಟಾಗ ಆಗಿತ್ತು ನಮ್ಗವರು,
ಅದಕ್ಕೆ ಇಲ್ಲಿ ನಮ್ಮ ವಿಠಲ ಬೋಳೂರಿ ಅವರು ಎರಡು ಸಂಘಕ್ಕೆ 50 10 ರೂಪಾಯಿ ಕೊಟ್ಟಾರೆ.
ನಾವಾಗ ತಿಳ್ಕೊಂಡಿವ್ರಿ.
ನಮ್ಮ ಬೋಳೂರಿ.
ಅದೇ ರೀತಿಯಾಗಿ ವಿಠಲನ ಬಳ್ಳೂರಿಯವರು ಅದು ನಮ್ಮ ಕಲೆಗೆ ಬೆಲೆ ಕೊಟ್ಟು 51.